ಎಲ್ಲರಿಗೂ ನಮಸ್ಕಾರ. ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಶಿವಮೊಗ್ಗ ಹಾಗೂ ನಲಿಕಲಿ KRIYASHEELA TAREYARU ಶಿವಮೊಗ್ಗ ವತಿಯಿಂದ ವಾರದ ವೆಬಿನಾರ್ ಕಾರ್ಯಕ್ರಮ. ಶ್ರೀಯುತ ಎಚ್ ಆರ್ ಕೃಷ್ಣಮೂರ್ತಿ ಸರ್, ಉಪನಿರ್ದೇಶಕರು ಅಭಿವೃದ್ಧಿ ಹಾಗೂ ಪ್ರಾಂಶುಪಾಲರು ಡಯಟ್ ಶಿವಮೊಗ್ಗ ಇವರ ಮಾರ್ಗದರ್ಶನದಲ್ಲಿ ಶ್ರೀಮತಿ ರೇಣುಕಾ ಎಸ್ ಮೇಡಂ, ಹಿರಿಯ ಉಪನ್ಯಾಸಕರು ಹಾಗೂ ಜಿಲ್ಲೆ ನಲಿಕಲಿ ಜಿಲ್ಲಾ ನೋಡಲ್ ಅಧಿಕಾರಿಗಳು ಡಯಟ್ ಶಿವಮೊಗ್ಗ ಇವರ ಸಲಹೆ ಸಹಕಾರದೊಂದಿಗೆ ಶ್ರೀ ಫಣೀಶ್ ಸರ್ ಹಾಗೂ ಶ್ರೀ ಆರ್ ಡಿ ರವೀಂದ್ರ ಸರ್ ಅವರ ಘನ ಉಪಸ್ಥಿತಿಯಲ್ಲಿ ಶ್ರೀಮತಿ ಫೌಜಿಯಾ ಸರವತ್, ರಾಜ್ಯ ನಲ್ ನಲಿಕಲಿ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ಸಹಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಾದಾಪುರ, ಹೊಸನಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ ಇವರ ನೇತೃತ್ವದಲ್ಲಿ ವೆಬಿನಾರ್ ಕಾರ್ಯಕ್ರಮ ಆಯೋಜಿಸಲಾಗಿದೆ. ವೆಬಿನಾರ್ನ ವಿಷಯ ಆಗಸ್ಟ್ ತಿಂಗಳ ಮೊದಲ ಹದಿನೈದು ದಿನಗಳ ಚಟುವಟಿಕೆಗಳ ಮಾಹಿತಿ ಹಂಚಿಕೆ. ಹಂಚಿಕೆ ಮಾಡಿಕೊಳ್ಳಲಿದ್ದಾರೆ ನಮ್ಮ ನಲಿಕಲಿ ತಾರೆಯರಾದ ಶ್ರೀಮತಿ ಎ ಜಿ ಕೃಷ್ಣವೇಣಿ, ಸಹಶಿಕ್ಷಕರು, ಎಲ್ ಪಿ ಎಸ್ ಕುದುರೆಗಣಿ, ಚಿತ್ರಹಟ್ಟಿಹಳ್ಳಿ, ಸೊರಬ ತಾಲೂಕು ಇವರು ಕನ್ನಡ ವಿಷಯವನ್ನು ಹಾಗೂ ಶ್ರೀಮತಿ ಮೀನಾಕ್ಷಿ, ಸಹಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಲಿಂಗಾಪುರ, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆ ಇವರು ಗಣಿತ ವಿಷಯವನ್ನು, ಆರೋಗ್ಯ ಮತ್ತು ಪರಿಸರ ಹಾಗೂ ಪರಿಸರ ಅಧ್ಯಯನವನ್ನ ಶ್ರೀಮತಿ ಜ್ಯೋತಿ ಎಂಎಚ್, ಜಿಎಲ್ಪಿಎಸ್ ಹುಲ್ಲತ್ತಿ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ ಹಾಗೂ ಇಎನ್ಕೆ ವಿಷಯವನ್ನು ಶ್ರೀಮತಿ ಆರೋಗ್ಯ ಮೇರಿ ಪ್ರೇಮ, ಸಹಶಿಕ್ಷಕರು, ಜಿಎಲ್ಪಿಎಸ್ ಕೆರೆಹಿತ್ತಲು, ಸಾಗರ ತಾಲೂಕು ಇವರುಗಳು ಹಂಚಿಕೆ ಮಾಡಿಕೊಳ್ಳಲಿದ್ದಾರೆ. ವೆಬಿನಾರ್ ನಡೆಯುವ ದಿನಾಂಕ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ವೆಬಿನಾರ್ ನಡೆಯುವ ಸಮಯ ಅಪರಾಹ್ನ ಮೂರು ಐವತ್ತು. ಆತ್ಮೀಯ ಸುಗಮಕಾರರೇ, ಎಲ್ಲರೂ ತಪ್ಪದೆ ಈ ವೆಬಿನಾರ್ನಲ್ಲಿ ಭಾಗವಹಿಸಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಧನ್ಯವಾದಗಳು.